ಯೂಸ್ ಮಾಡತ್ತಾನ, ಬಟ್ ಇದನ್ನು ಜಾಸ್ತಿ ಮನೆಯೊಳಗೆ ಯೂಸ್ ಮಾಡಬಾರ್ದು. ಇವೇನೋ ಡಾಬಾ ಸ್ಟೈಲ್ ಮಾಡಿ. ಗಣೇಶನ ಮುಖ ಹೆಂಗೈತೆ ತೋರ್ಸು. ಇದು ನೋಡ್ರಿ, ಅದ್ರ ನೆಕ್ಸ್ಟ್ ಇದು ಸಿಂಪಲ್ ಆಗಿ ಇದಕ್ಕೆ ಡೆಕೋರೇಷನ್ ಮಾಡಿ ಇಟ್ಟಾಗೈತಿ ಇಲ್ಲೇ. ಹೆಂಗ? ಹಾಯ್, ಹಲೋ, ನಮಸ್ತೆ friends, welcome to my channel. ನೋಡ್ರಿ, ಇಲ್ಲೇ ಮಾರ್ನಿಂಗ್ ನಾವು ವಿಡಿಯೋ ಸ್ಟಾರ್ಟ್ ಮಾಡೀವಿ. ಇವತ್ತಿಂದ ಏನಂತಂದ್ರೆ ಟಾಪಿಕ್, ಮನೆ ಒಳಗೆ ಗಣೇಶನ ತೊಗೊಂಬರ್ತಾರ ಅಂತಂದು ಮೊನ್ನೆನೇ ಹೇಳಿದ್ದೆ ನಾನು. ಬಟ್ ಯಾವ್ಯಾವ ಥರ ಗಣಪತಿ ತರ್ತಾರ ಅಂತಂದು ಬಂದಮೇಲೆ ನಾವು ಕೂಡ ನೋಡೋಣ್ರಿ, ಮತ್ತು ಜೊತೆಗೆ ನಿಮಗೂ ಕೂಡ ತೋರಿಸ್ತೀನಿ ಅಂತಂದು ಹೇಳಿದ್ನಲ್ಲ ನಾನು. ಬರ್ರಿ, ಇವತ್ತು ಯಾವ್ಯಾವ ಥರದ ಗಣಪತಿ ತಂದಾರ ಮನೆಯೊಳಗೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ. ನೋಡಿ ಫ್ರೆಂಡ್ಸ್, ಗಣೇಶನ ಮೂರ್ತಿ ನೋಡೋದಕ್ಕಿಂತ ಮುಂಚೆಗೆ ಇನ್ನೂ ಯಾರ್ಯಾರು ನನ್ನ ಚಾನಲ್ಗೆ ಹೊಸಬ್ರದೀರಿ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಪ್ಲೀಸ್ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ಬರ್ರಿ, ಇವಾಗ ಗಣಪತಿ ನೋಡೋಣ. ನೋಡ್ರಿ, ಇಲ್ಲಿ ಪುಟ್ಟ ಗಣಪತಿ <laughs> ಕುಂತೈತಿ, ಇಲ್ಲಿ ಖುಷಿ ಕುಂತಾಳ. ನೋಡ್ರಿ, ಇವಾಗ ಗಣಪತಿ ಯಾವ್ಯಾವ ಅದಾವ ಅನ್ನೋದು ತೋರಿಸ್ತೇನೆ, ಬರ್ರಿ ನೋಡೋಣ್ರಿ. ಇದು ನೋಡ್ರಿ, ಇವೆಲ್ಲ ಗಣಪತಿ ಡೆಕೋರೇಷನ್ ಐಟಮ್ಸ್ ಎಲ್ಲ ತೊಗೊಂಬಂದು ಇಲ್ಲಿ ಇಟ್ಟಾರ. ಇದು ಅದು ಗಣಪತಿ ಎಲ್ಲ ಡಸ್ಟ್ ಆಗಿರ್ತೈತಲ್ಲ, ಅದನ್ನು ಹೊಡಿಲಿಕ್ಕೆ ಅಂತಂದು ತೊಗೊಂಬಂದಾರ. ನೋಡ್ರಿ, ಈ ಥರ ಸ್ಟೋನ್ಸ್ ಎಲ್ಲ ತೊಗೊಂಬಂದು ಇಲ್ಲಿ ಇಟ್ಟಾರ. ನೆಕ್ಸ್ಟ್ ಈ ಗಣಪತಿ ನೋಡ್ರಿ, ಇದು ಹೆಂಗೈತಿ ಅನ್ನೋದನ್ನು. ಇದನ್ನು ಪೂರ್ತಿಯಾಗಿ ನಾನು ಡೆಕೋರೇಷನ್ ಮಾಡೀನಿ. ಯಾವ ಥರ ಕಾಣತೈತೆ ಅನ್ನೋದನ್ನು ನೋಡ್ರಿ ಇಲ್ಲೇ. ನೋಡಿ ಫ್ರೆಂಡ್ಸ್, ಇದು ನೆಕ್ಸ್ಟ್ ಗಣಪತಿ ನೋಡ್ರಿ ಇಲ್ಲಿ. ಈ ಥರ ಕಲರ್ ಐತಿ ಇದ್ರದ್ದು. ಕಲರ್ ಅಂತೂ ಮಸ್ತ್ ಅಂದ್ರೆ ಮಸ್ತ್ ಐತಿ. ಇದನ್ನ ಡೆಕೋರೇಷನ್ ಗಿರೀಶ್ ಮಾಡಿದಾನ. ಭಾಳ ಅಂತಂದ್ರೆ ಭಾಳ ಚಂದ ಕಾಣತೈತಿ ಇದು. ನೆಕ್ಸ್ಟ್ ಈ ಗಣೇಶನ್ ನೋಡ್ರಿ, ಇದು ಇಲಿ ಮ್ಯಾಗ ಕುಂತಿರೋ ಹಂಗೆ ಕಾಣಿಸತೈತಿ, ಇಲಿ ಮ್ಯಾಗ ಕುಂತೈತಿ ಅಂತ ಅನಿಸ್ತೈತಿ. ಇದು ಎಲ್ಲ ಸ್ವಲ್ಪ ಏನೋ ಡ್ಯಾಮೇಜ್ ಆಗೈತಿ ಅಂತಂದು, ಹಾಂ, ಇಲ್ಲಿ ಡ್ಯಾಮೇಜ್ ಆಗೈತಿ ಅಂತಂದು ಇದನ್ನು ತೆಗೆದಿಟ್ಟಾರ ಈ ಕಡೆ ಸೈಡಿಗೆ. ನೋಡ್ರಿ ಇಲ್ಲಿ. ಇದು ನೋಡ್ರಿ, ನೆಕ್ಸ್ಟ್ ಆನೆ ಮ್ಯಾಗ ಕುಂತೈತಿ. ಇದು ಭಾಳ ಅಂದ್ರೆ ಭಾಳ ಕ್ಯೂಟ್ ಐತಿ, ಭಾಳ ಚಂದ ಐತಿ ಇದು. ಇದಕ್ಕೇನು ಡೆಕೋರೇಷನ್ ಮಾಡಿಲ್ಲ, ಜಸ್ಟ್ ಸಿಂಪಲ್ ಆಗೈತಿ. ಮಸ್ತ್ ಅಂದ್ರೆ ಮಸ್ತ್ ಐತಿ ಇದು. ನೋಡ್ರಿ, ಇಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿರುವಂಥ ಗಣೇಶ ಅದಾವ. ಇದು ನೋಡ್ರಿ, ಈ ಥರ ಐತಿ. ಇವೆಲ್ಲ ಚಿಕ್ಕ ಚಿಕ್ಕದಾಗಿ ಅದಾವ. ಅಲ್ಲಿ ದೊಡ್ಡ ದೊಡ್ಡದು ಇರುವಂಥ ಗಣಪತಿ ತೋರಿಸ್ತೇನೆ ಬರ್ರಿ ಇವಾಗ. ಆಮೇಲೆ ಲಾಸ್ಟಿಗೆ ತೋರಿಸ್ತೇನೆ ನಾ ಇವನ್ನೆಲ್ಲ ಗಣಪತಿನ. ಫ್ರೆಂಡ್ಸ್, ಈ ಗಣೇಶನ ನೋಡ್ರಿ, ಆಕಳ ಮ್ಯಾಗ ಕುಂತೈತಿ ಇದು. ಇದು ಕೂಡ ಭಾಳ ಅಂದ್ರೆ ಭಾಳ ಕಲರ್ಫುಲ್ಲಾಗಿ ಭಾಳ ಚಂದ ಐತಿ. ಇದ್ರದ್ದು ಇನ್ನೂ ದೋಳದು ಏನು ತೆಗ್ದಿಲ್ಲ ನೋಡ್ರಿ ಇಲ್ಲಿ. ಇದು ನೆಕ್ಸ್ಟ್ ಗಣಪತಿ ನೋಡ್ರಿ. ಇದು ಕೃಷ್ಣ, ಹಾಂ, ಕೃಷ್ಣನ ರೂಪದೊಳಗೆ ಐತಿ ಇದು. ಇದು ಕೂಡ ಭಾಳ ಅಂದ್ರೆ ಭಾಳ ಚಂದ ಐತಿ. ಕಲರ್ ಕೂಡ ಮತ್ತು ಸೂಪರಾಗೇ ಐತಿ. ಆಮೇಲೆ ನೆಕ್ಸ್ಟ್ ಈ ಗಣಪತಿ ನೋಡ್ರಿ, ಇದು ಆಲ್ರೆಡಿ ಇವೆಲ್ಲ ಸೇಲ್ ಆಗಿದಾವೆ. ಇವು ಮೂರು ಗಣಪತಿ ಅಂತೂ ಸೇಲ್ ಆಗಿದಾವೆ ನೋಡ್ರಿ. ಈ ಗಣಪತಿನೂ ಭಾಳ ಅಂದ್ರೆ ಭಾಳ ಚಂದ ಐತಿ. ಎದ್ದು ಬರ್ತೈತೇನೋ ಅನ್ನೋ ಥರ ಅದಾವ ಇವು ಗಣೇಶ. ನೋಡ್ರಿ, ಎಷ್ಟು ಚಂದ ಅದಾವ.
ನೆಕ್ಸ್ಟ್ ಈ ಗಣೇಶನ್ ನೋಡ್ರಿ, ಎಷ್ಟು ಚಂದ ಐತಿ ಇದು. ಮತ್ತು ಇದನ್ನು ಡೆಕೋರೇಷನ್ ಮಾಡಿದ್ದೀವಿ ನಾವು ಆಲ್ರೆಡಿ. ಡೆಕೋರೇಷನ್ ಮಾಡಿ ಇಟ್ಟೈತಿ ಇದನ್ನು. ಮಸ್ತ್ ಅಂದ್ರೆ ಮಸ್ತ್ ಕಾಣಿಸತೈತಿ. ಮತ್ತು ಇದ್ರದ್ದು ವೈಟ್ ಶಲ್ಯ, ಇದು ಏನು ವೈಟ್, ಇದಕ್ಕೇನಂತಾರೆ, ಪಂಚೆ ಹಾಕಿದಾರಲ್ಲ, ಇನ್ನೂ ಇನ್ನೂ ಚಂದ ಕಾಣಿಸತೈತಿ ಇದು ನೋಡ್ರಿ. ಅದ್ರ ನೆಕ್ಸ್ಟ್ ಇದು ಸಿಂಪಲ್ ಆಗಿ, ಇದಕ್ಕೆ ಏನೂ ಇಲ್ಲ, ಇದು ಕಲರ್ ಜಾಸ್ತಿ ಏನೂ ಪೇಂಟ್ ಕೊಟ್ಟಿಲ್ಲ ಇದಕ್ಕೆ. ಇಷ್ಟು ಸಿಂಪಲ್ಲಾಗಿ ಮಣ್ಣಿನ ಗಣೇಶ ಇದೆ, ಪರಿಸರ ಸ್ನೇಹಿ ಅಂತ ಹೇಳ್ಬೋದು. ಆ ಗಣೇಶನ ಮಾಡಿದ್ದಾರೆ, ಎಷ್ಟು ಚಂದ ಕಾಣಿಸತೈತಿ ನೋಡ್ರಿ ಇಲ್ಲಿ. ನೆಕ್ಸ್ಟ್ ಈ ಗಣಪತಿ ನೋಡ್ರಿ ಇಲ್ಲಿ. ಈ ಥರ ಐತಿ ಇದು. ಸಿಂಹಾಸನದ ಮೇಲೆ ಕುಂತೈತಿ ಇದು. ಈ ಥರ ಕಟ್ಟಿಗೆ ಸಿಂಹಾಸನ ಥರ ಐತಿ ಇದು ನೋಡ್ರಿ. ಇದು ಎಷ್ಟು ಚಂದ ಐತಿ, ಎಷ್ಟು ಚೆನ್ನಾಗೈತಿ ಇದ್ರ ಮುಖ ಅದು. ಈ ಗಣೇಶ ಕೂಡ ಸಿಂಹಾಸನದ ಮ್ಯಾಗ ಕುಂತೈತಿ. ಇದನ್ನ ನೋಡ್ರಿ, ಇದು ಈ ಥರ ಐತಿ. ಇದೇನಿಲ್ಲಿ ಐತಲ್ಲ, ಇದು ಸಿಂಪಲ್ ಆಗೈತಿ ಇದು. ಇದು ಜಾಸ್ತಿ ಏನು ಶೈನಿಂಗ್ ಅದು ಏನಿಲ್ಲ, ಸಿಂಪಲ್ ಆಗೈತಿ ನೋಡ್ರಿ. ಇದು ಇಷ್ಟ ಇಷ್ಟ ಐತಿ ಇದು, ಈ ಥರ ಕಾಣಿಸತೈತಿ. ಖುಷಿ, ಓಯ್ ಗುಂಡ ಬಿಡ. ಈ ಗಣೇಶನ್ ನೋಡ್ರಿ, ಇದು ಹಾವಿನ ಮ್ಯಾಗ ಕುಂತೈತಿ. ಇದೆಲ್ಲ ಹಾವಿನ ಎಡಿಗಳಿವ, ಹಾವಿನ ಎಡಿ ಮ್ಯಾಗ ಕುಂತೈತಿ ಇದು. ಈ ಥರ ಐತಿ ನೋಡ್ರಿ. ಇದು ಫುಲ್ ಕೇಸರಿ ಕಲರ್ ಒಳಗನ ಐತಿ ಇದು. ಖುಷಿ ಯಾಕ? ಇಲ್ಲಿ ನೋಡ್ರಿ, ನಾನು ಅಲ್ಲಿ ಗಣಪತಿ ತೋರಿಸ್ಕೊಂಡು ವಿಡಿಯೋ ಮಾಡತ್ತೀನಿ. ಈಕಿ ಈ ಥರ ಇಲ್ಲೆಲ್ಲ ಗುದ್ದಾಡಕತ್ತಾಳ ಇದ್ರ ಜೊತೆ. ಇಲ್ಲಿ ನೋಡ್ರಿ ಇಲ್ಲಿ. ಖುಷಿ ಯಾಕಮ್ಮ? ಬಾ ಇಲ್ಲಿ ಬಾ ಗುಂಡು. ಕತ್ರಿ ಐತದ, ಮುಟ್ಬೇಡ ಅದನ್ನ. ಕೊಡೋದನ್ನ ಮುಟ್ಬಾರ್ದು. ನೆಕ್ಸ್ಟ್ ಯಾವ ಗಣಪತಿ ನೋಡೋದು? ನೆಕ್ಸ್ಟ್ ಯಾವ್ದು ನೋಡೋಣಮ್ಮ? ಯಾವ್ದು ನೋಡೋನು? ಇದು ನೋಡೇನಿ, ಇದು ನೋಡೈತಿ. ನೆಕ್ಸ್ಟ್ ಇದು ನೋಡೋಣ. ಅದು ನೋಡೇನಿಮ್ಮ, ಬಿಡು, ಅದು ನೋಡೈತಿ. ನೆಕ್ಸ್ಟ್ ಇದು ನೋಡೋಣ ತಡಿ. ಬಿಡು ಬಿಡಮ್ಮ ಖುಷಿ. ನೋಡ್ರಿ ಇಲ್ಲೇ ನೆಕ್ಸ್ಟ್ ಈ ಗಣಪತಿ ನೋಡ್ರಿ, ಎಷ್ಟು ಚೆನ್ನಾಗೈತಿ ಇದು. ಆಕಳ ಹಿಂದೆ ನಂದಿ ಐತಿ, ಅದಾದಮೇಲೆ ಈಶ್ವರಲಿಂಗ ಕೂಡ ಐತಿ ಇಲ್ಲೇ. ಅದ್ರ ಮ್ಯಾಗ ಕುಂತೈತಿ ಇದು. ಎಷ್ಟು ಚೆನ್ನಾಗೈತಿ ನೋಡ್ರಿ ಇದು ಗಣೇಶ. ಭಾಳ ಅಂದ್ರೆ ಭಾಳ ಚೆನ್ನಾಗೈತಿ. ಬಟ್ ಇದಕ್ಕೆ ಏನಾರ ಡೆಕೋರೇಷನ್ ಮಾಡ್ಬೇಕು, ಇನ್ನೂ ಸೂಪರಾಗಿ ಕಾಣಿಸ್ತೈತಿ ಇದು. ಡೆಕೋರೇಷನ್ ಮಾಡ್ಬೇಕು ಇದಕ್ಕೆ. ಮಾಡಿದ ನಂತರ ಯಾವ್ಯಾವ ಥರ ಎಲ್ಲ ಕಾಣಿಸ್ತಾ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೇನೆ ನಾನು. ಅಂತಂದ್ರೆ ರೀಲ್ಸ್ ಒಳಗೆ ಶಾರ್ಟ್ ವಿಡಿಯೋ ಹಾಕಿರ್ತೇನೆ ನೋಡಿರಿ ನೀವು.
ಇನ್ನು ನೆಕ್ಸ್ಟ್ ಗಣೇಶನ್ನ ನೋಡ್ರಿ ಇಲ್ಲಿ. ಈ ಥರ ವೈಟ್ ಜೋತ್ರ ಉಟ್ಕೊಂಡು ಈ ಥರ ಆಕಳ ಮತ್ತು ಆಕಳ ಮೇಲೆ ಕುಂತೈತಿ, ನವಿಲು ಹಿಡ್ಕೊಂಡೈತಿ ಈ ಗಣೇಶ ನೋಡ್ರಿ ಇಲ್ಲೇ. ಖುಷಿ ಬಿಡ ಬಿಡ, ಅವನು ಮುಟ್ಬಾರ್ದು. ನೋಡ್ರಿ ಇದು ಹೆಂಗೈತೆ ಅನ್ನೋದು. ಇದು ಈ ಥರ ಐತಿ. ಇದು ನೆಕ್ಸ್ಟ್ ನೋಡ್ರಿ ಈಗ ಈ ಗಣೇಶನ್ ನೋಡ್ರಿ, ಇದು ದಾಸವಾಳ ಹೂವಿನ ಮೇಲೆ ಏನೋ ಕುಂತಂಗೆ ಐತಿ. ಇದು ಭಾಳ ಅಂದ್ರೆ ಭಾಳ ಚಂದ ಐತಿ, ಭಾಳ ಕಲರ್ನು ಅಷ್ಟು ಚಂದಾಗಿ ಮಾಡ್ಯಾರ ಇದನ್ನು. ನೋಡ್ರಿ ಇದನ್ನೇ ಯಾವ ಥರ ಐತೆ ಅನ್ನೋದು, ಈ ಥರ ಐತಿ. ಏ ಸೋನು, ಏ ಸೋನು, ಇಲ್ಲಿ ನೋಡ, ಇಲ್ಲಿ ಗಣೇಶನ ಮುಖ ಹೆಂಗೈತಿ? ಏ ಖುಷಿ, ಗಣೇಶನ ಮುಖ ಹೆಂಗೈತಿ ತೋರ್ಸು. ಹಂಗೈತನ ಗಣೇಶನ ಮುಖ? ಇನ್ನು ನೆಕ್ಸ್ಟ್ ಗಣಪತಿ ನೋಡಿ ಫ್ರೆಂಡ್ಸ್, ಇಲ್ಲಿ ಈ ಥರ ಐತಿ. ಇದೇ ಆಕಳ ಒಂದು ಕಡೆ ಹೊಳ್ಳೈತಿ, ಈ ಕಡೆ ಈಶ್ವರಲಿಂಗ ಐತಿ. ಮತ್ತು ಇಲ್ಲಿ ಮ್ಯಾಗ ನೋಡ್ರಿ ಈ ಥರ ಜಡಿ ಮ್ಯಾಗೆಲ್ಲ ನೀರು ಬರತ್ತವೆ. ಈ ಥರ ಇಲ್ಲಿ ಚಂದ್ರನ ಮೂರ್ತಿ ಇದೆ, ಚಂದ್ರನ್ದು ಚಿತ್ರ ಅದು ಎಲ್ಲ ಐತಿ ನೋಡ್ರಿ. ಇದು ಈ ಥರ ಐತಿ ಫ್ರೆಂಡ್ಸ್. ನೋಡ್ರಿ ಇದು ಎಷ್ಟು ಚಂದ ಐತಿ ಇದ್ರ ಕಲರ್. ನೋಡಿ ಫ್ರೆಂಡ್ಸ್, ಇದು ನೆಕ್ಸ್ಟ್ ಗಣಪತಿ ಈ ಥರ ಐತಿ ಇದು. ನೋಡಿ ಫ್ರೆಂಡ್ಸ್, ಈ ಗಣಪತಿ ಹೆಂಗೈತಿ, ಈ ಥರ ನವಿಲು ಮತ್ತು ಇದೇನ ಈ ಥರ ಸಿಂಹಾಸನ ಎದೆದ್ರ ಮ್ಯಾಗ ಕುಂತೈತಿ. ನನಗಷ್ಟು ಕ್ಲಿಯರಾಗಿ ಗೊತ್ತಾಗತ್ತಿಲ್ಲ. ನೋಡ್ರಿ ಇದು ಇಷ್ಟು ಚಂದ ಐತಿ, ಎಷ್ಟು ಕ್ಯೂಟ್ ಕ್ಯೂಟಾಗೈತಿ <laughs> ಇದು ಗಣಪತಿ ಈ ಥರ ಐತಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಈ ಗಣಪತಿ ಈ ಥರ ಐತಿ. ಇದು ಈಶ್ವರಲಿಂಗನ ಮ್ಯಾಗ ಕುಂತ ಅದನ್ನ ಹಿಡ್ಕೊಂಡು ಕುಂತೈತಿ. ಇದು ಈ ಥರ ಐತಿ ನೋಡಿ ಫ್ರೆಂಡ್ಸ್. ಇದು ಖುಷಿ ಬಿಡಮ್ಮ. ನೋಡ್ರಿ ಇದು ಈ ಥರ ಕಾಣಿಸತೈತಿ, ಈ ಥರನ ಐತಿ ಇದು. ನೋಡ್ರಿ ಇಲ್ಲಿ ಇದು ಈಶ್ವರಲಿಂಗದ ಮ್ಯಾಗ ಹಿಡ್ಕೊಂಡು ಕುಂತೈತಿ. ಅದು ಭಾಳ ಚಂದ ಹಿಡ್ಕೊಂಡು ಕುಂತೈತಿ ಸ್ಟೈಲ್ ಮ್ಯಾಗ. ಬಿಡ್ಮಾ. ಇದು ನೋಡ್ರಿ ನೆಕ್ಸ್ಟ್ ಆ ಕಡೆ ನಾ ಏನು ತೋರಿಸಿದ್ನಲ್ಲ ನಿಮಗೆ ಶಿವಂದ, ಅದೇ ಥರನ ಐತಿ ಇದು. ಬಟ್ ಚಿಕ್ಕದೈತಿ ಇದು, ಅದಕ್ಕಿಂತ ಚಿಕ್ಕದೈತಿ. ಅದು ಸ್ವಲ್ಪ ಭಾಳ ದೊಡ್ಡದೈತಿ, ಇದು ಸ್ವಲ್ಪ ಸಣ್ಣದೈತಿ ನೋಡ್ರಿ. ಈ ಥರ ಐತಿ ಇದು. ನೋಡಿ ಫ್ರೆಂಡ್ಸ್, ಈ ಗಣೇಶ ಇಷ್ಟು ಸಿಂಪಲ್ಲಾಗಿ ಇಷ್ಟ ಎಷ್ಟು ಚಂದ ಕಾಣಿಸತೈತಿ ಇದು. ಈ ಥರ ಐತಿ ನೋಡ್ರಿ. ಇನ್ನು ಅದ್ರ ನೆಕ್ಸ್ಟ್ ಗಣೇಶ ಇದು ನೋಡ್ರಿ ಯಾವ ಥರ ಐತೆ ಅನ್ನೋದು. ಈ ಥರ ಆನೆ ಮ್ಯಾಗ ಕುಂತೈತಿ ಇದು. ನೋಡಿ ಫ್ರೆಂಡ್ಸ್, ಇದು ಈ ಥರ ಐತಿ. ಫುಲ್ ಮಿಂಚು ಮಿಂಚು ಹಾಕಿದ್ದಾರೆ ಇಲ್ಲೆಲ್ಲ, ಮಿಂಚು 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 ಐತಿ ನೋಡ್ರಿ. ಈ ಗಣೇಶ ಈ ಥರ ಐತಿ. ಖುಷಿ ಬಿಡಮ್ಮ.
ಇನ್ನು ನೆಕ್ಸ್ಟ್ ಈ ಗಣೇಶನ್ ನೋಡ್ರಿ, ಇದು ಸ್ವಲ್ಪ ದೊಡ್ಡದೈತಿ. ಇದು ದೊಡ್ಡ ಗಣೇಶ ಇದು. ಇದು ಆಕಳ ಮೇಲೆ ಮತ್ತು ನವಿಲು ಹಿಡ್ಕೊಂಡ ಇದೇ ಈಗ ಒಂದು ಯಾವುದೋ ಚಿಕ್ಕದಿತ್ತಲ್ಲ, ಆ ಗಣೇಶನ ಥರನೇ ಐತಿ. ಬಟ್ ಇದು ದೊಡ್ಡ ಸೈಜ್ ಐತಿ ನೋಡ್ರಿ. ಇದು ಎಷ್ಟು ಚಂದ ಐತಿ ಇದು, ಈ ಥರ ಐತಿ. ಅದ್ರ ನೆಕ್ಸ್ಟ್ ಈ ಗಣೇಶನ್ ಕೂಡ ಇಲ್ಲೇ ತೋರಿಸ್ತೇನೆ ನೋಡ್ರಿ. ಇದು ನೋಡ್ರಿ, ಈ ಥರ ಐತಿ ಇದು. ಈ ಥರ ನವಿಲ್ ಮತ್ತು ಸಿಂಹಾಸನದ ಮ್ಯಾಗ ಕುಂತೈತಿ ಇದು. ಈ ಗಣೇಶ ಈ ಟೈಪ್ ಐತಿ ನೋಡ್ರಿ ಇದು. ಫ್ರೆಂಡ್ಸ್, ಈ ಗಣಪತಿ ನೋಡ್ರಿ, ಇದು ಎಷ್ಟು ಚಂದ ಡಮರುಗದ ಮ್ಯಾಗ ಕುಂತೈತಿ. ಭಾಳ ಅಂದ್ರೆ ಭಾಳ ಚಂದ ಐತಿ. ಮತ್ತು ಹಿಂದೆ ನೋಡ್ರಿ ತ್ರಿಶೂಲ ಐತಿ, ಕೆಳಗಡೆ ಡಮರುಗದ ಮ್ಯಾಗ ಕುಂತೈತಿ ಇದು. ಈ ಥರ ಐತಿ ನೋಡ್ರಿ ಇದು. ನೆಕ್ಸ್ಟ್ ಇನ್ನು ದೊಡ್ಡ ಗಣಪತಿ ತೋರಿಸ್ತೇನೆ ತಡೀರಿ ನಿಮ್ಗೆ. ನೋಡ್ರಿ, ಇದು ಎಷ್ಟು ಚಂದ ಐತಿ. ಪೇಟ ಹಾಕೊಂಡು ಈ ಥರ ಸಿಂಹಾಸನದ ಮ್ಯಾಗ ಕುಂತೈತಿ. ಭಾಳ ಅಂದ್ರೆ ಭಾಳ ಮಸ್ತ್ ಐತಿ ಇದು ಗಣೇಶ ಕೂಡ. ನೋಡ್ರಿ ಇಲ್ಲಿ ಈ ಥರ ಹಾಕೊಂಡು ಕುಂತೈತಿ. ಇದನ್ನು ಡೆಕೋರೇಷನ್ ಮಾಡಿದ್ಮ್ಯಾಗ ನಾನು ಶಾರ್ಟ್ ವೀಡಿಯೋ ಒಳಗೆ ಹಾಕಿರ್ತೇನೆ, ಅವ ನೋಡ್ರಿ. ಇವಾಗ ಇದು ಇಷ್ಟ ಸಿಂಪಲ್ ಆಗೈತಿ. ಡೆಕೋರೇಷನ್ ಮಾಡಿದ್ಮ್ಯಾಗ ಯಾವ ಥರ ಕಾಣಿಸ್ತೈತಿ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೇನೆ ನಾನು. ಇನ್ನು ನೆಕ್ಸ್ಟ್ ಈ ಗಣೇಶ ನೋಡ್ರಿ, ಇದೊಂಥರ ಡಿಫ್ರೆಂಟ್ ಐತಿ. ಯಾಕಂತಂದ್ರೆ ಇದರ ಕಲರ್ ಎಲ್ಲ ಫುಲ್ ವೈಟ್ ವೈಟ್ ಐತಲ್ಲ, ಇದೊಂಥರ ಡಿಫ್ರೆಂಟ್ ಐತಿ ನೋಡ್ರಿ ಇಲ್ಲಿ. ಖುಷಿ ಸೌಂಡ್ ಮಾಡತ್ತಾಳ, ಪ್ಲೀಸ್ ಅಡ್ಜಸ್ಟ್ ಮಾಡ್ಕೊರಿ ಎಲ್ಲರೂ ಕೂಡ. ಫ್ರೆಂಡ್ಸ್, ಈ ಗಣಪತಿ ನೋಡ್ರಿ, ಈ ಗಣಪತಿಗೆ ಡೆಕೋರೇಷನ್ ಆಗೈತಿ. ಇದು ಎಷ್ಟು ಚಂದ ಕಾಣಿಸತೈತಿ ನೋಡ್ರಿ ಇದು. ಈ ಡೆಕೋರೇಷನ್ ನಮ್ಮ ಮೈದ್ನ ಮಾಡ್ಯಾನ ಇದನ್ನ, ಭಾಳ ಚಂದ ಕಾಣತೈತಿ ನೋಡ್ರಿ ಇಲ್ಲಿ. ನೆಕ್ಸ್ಟ್ ನೋಡ್ರಿ, ಇಲ್ಲೇ ಸಣ್ಣ ಸಣ್ಣ ಗಣಪತಿ ಇದಾವೆ ಇಲ್ಲಿ ಎರಡು ಕ್ಯೂಟ್ ಕ್ಯೂಟ್ದಾಗೆ. ಈ ಒಂದು ಗಣಪತಿಗೆ ನಾನು ಈ ಥರ ಡೆಕೋರೇಷನ್ ಮಾಡೀನಿ. ಹೆಂಗೆ ಕಾಣತೈತಿ ನೋಡ್ರಿ ಇಲ್ಲೇ, ಎಷ್ಟು ಚಂದ ಆಗೈತಿ ಇದು. ಡೆಕೋರೇಷನ್ ಮಾತ್ರ ಸೂಪರ್ ಆಗೈತಿ ಇದ್ರದ್ದು. ಸಣ್ಣದೈತಲ್ಲ, ಭಾಳ ಕ್ಯೂಟ್ ಕಾಣತೈತಿ ನೋಡ್ರಿ ಇಲ್ಲೇ. ಈ ಗಣೇಶನ್ನೆಲ್ಲ ನೋಡ್ರಿ ಇಲ್ಲೇ, ಇವನ್ನೆಲ್ಲ ಡೆಕೋರೇಷನ್ ಮಾಡಿ ಇಟ್ಟಾಗೈತಿ ಇಲ್ಲೇ. ಹೆಂಗದ ನೋಡ್ರಿ ಇವ, ಡೆಕೋರೇಷನ್ ಮಾಡಿ ಇಟ್ಟೇವಿ ನಾವಿಲ್ಲೇ. ನೋಡಿ ಫ್ರೆಂಡ್ಸ್, ಎಷ್ಟು ಮಳೆ ಐತಿ, ಡೈಲಿ ಇದೇ ಥರ ಮಳೆ ಇಲ್ಲೇ ನೋಡ್ರಿ. ಇಲ್ಲಿ ಎಷ್ಟೆಲ್ಲ ಇಲ್ಲಿ ನಮ್ಮ ಮನೆ ಕಡೆ ಇದ್ದು ಎಲ್ಲ ನೀರೆಲ್ಲ ಹರ್ಕೊಂಡು ಬರತ್ತವ. ಇದ್ರೊಳಗೆ ನನಗೆ 10 ರುಪೀಸ್ ಸಿಕ್ತು. ಅದು ಹೆಂಗಾಗೈತಿ ಅಂತಂದ್ರೆ ಫುಲ್ ಒಂಥರ ಎಲ್ಲ ತೊಯ್ದು ಹೋಗೈತಿ. ಯಾವ ಥರ ಆಗೈತಿ ಅಂತಂದ್ರೆ ಅದು ಸದ್ಯಕ್ಕೇನು ಒಣಗಂಗಿಲ್ಲ, ಫುಲ್ ಫುಲ್ ಅಂದ್ರೆ ಫುಲ್ ಹಸಿ ಹಸಿದಾಗೈತೆ ಅದು. ಇಲ್ಲಿ ನೋಡ್ರಿ, ಇಲ್ಲಿ ಅಲ್ಲೇನು ನೀರು ಹರಿದು ಬರತ್ತಿತ್ತಲ್ಲ, ಅದ್ರೊಳಗೆ ಬಂದೈತಿ ಇದು. 10 ರುಪೀಸ. ಇದನ್ನ ಒಣಗಾಕ ಇಡ್ಬೇಕು.
ನೋಡಿ ಫ್ರೆಂಡ್ಸ, ನಾನು ಇವಾಗ ಒಂದು ಗಣಪತಿನ ರೆಡಿ ಮಾಡ್ಬೇಕು, ಡೆಕೋರೇಷನ್ ಮಾಡ್ಬೇಕಂತಂದು ತೊಗೊಂಡೇನಿ. ಬರ್ರಿ, ನಾನು ಯಾವ ಥರ ಡೆಕೋರೇಷನ್ ಮಾಡ್ತೇನೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೇನೆ. ನಾನು ನನಗೆ ಎಷ್ಟು ಆಗ್ತೈತೋ ಅಷ್ಟು ತೋರಿಸ್ತೀನಿ. ಪೂರ್ತಿಯಾಗಿ ತೋರ್ಸೋಕ್ಕಾಗದೇ ಇದ್ರೂ ನಾ ಯಾವ ಥರ ಮಾಡ್ತೇನೆ ಅನ್ನೋದನ್ನು ಫಸ್ಟ್ ಈ ಥರ ಇದ್ದಿದ್ದನ್ನು ಆಮೇಲೆ ಯಾವ ಥರ ರೆಡಿ ಮಾಡ್ತೇನೆ ಅನ್ನೋದನ್ನು ನಿಮಗೆ ತೋರಿಸ್ತೇನೆ. ಬರ್ರಿ ಇವಾಗ ನೋಡೋಣ. ಇದು ಫಸ್ಟ್ ಈ ಥರ ಐತಿ. ಇದನ್ನೆಲ್ಲ ಫಸ್ಟ್ ಏನೈತಲ್ಲ ಅದನ್ನೆಲ್ಲ ಡಸ್ಟ್ ಎಲ್ಲ ತಕ್ಕೊಂಡೆ ನಾನು. ತೆಗೆದ್ಬಿಟ್ಟು ಆಮೇಲೆ ಈ ಕಡೆ ಎಲ್ಲ ಸ್ಟೋನ್ ಗೀನೆಲ್ಲ ಈ ಥರ ಪಟ್ಟಿ ಬರ್ತೈತಿ, ಅದು ಒಂಥರ ಪಟ್ಟಿ ಇರ್ತೈತಿ, ಆ ಪಟ್ಟಿ ಎಲ್ಲ ಹಚ್ಚಿಬಿಟ್ಟು ನೋಡಿರಿ ಇದನ್ನು ಈ ಥರ ಡೆಕೋರೇಷನ್ ಮಾಡೀನಿ ನಾನು. ಮತ್ತು ಇದು ಮ್ಯಾಗ ಏನೈತಲ್ಲ ಅದು ಪೂರ್ತಿಯಾಗಿ ಒಂದು ಚಾರ್ಟ್ ಸಿಗ್ತೈತಿ ಅದು ಅಂಗಡಿ ಒಳಗೆ. ಆ ಚಾರ್ಟ್ ತೊಗೊಂಡ್ಬಿಟ್ಟು ಸಣ್ಣ ಒಂದೊಂದು ಒಂದೊಂದು ಪೀಸ್ ಕಟ್ ಮಾಡಿಬಿಟ್ಟು ಅದನ್ನೆಲ್ಲಕ್ಕೂ ಮ್ಯಾಗ ಹಚ್ಚೀನಿ ನಾನು. ಗಮ್ ತೊಗೊಂಡ್ಬಿಟ್ಟು ಹಚ್ಚೀನಿ. ಇದೇನೈತಲ್ಲ ಗ್ರೀನ್ ಕಲರ್ ಮತ್ತು ರೆಡ್ ಕಲರ, ಪಿಂಕ್ ಕಲರ, ಇದಂತೂ ಕಾಮನ್ನಾಗಿ ಸ್ಟಿಕ್ಕರ್ ಐತಿ ನೋಡಿ ಫ್ರೆಂಡ್ಸ. ಇದನ್ನು ಸ್ಟಿಕ್ಕರ್ ಇದ್ದಿದ್ದನ್ನು ಈ ಕಡೆ ಎಲ್ಲ ಕೆಳಗೆ ಪಂಚೆಕ ಮತ್ತು ಮ್ಯಾಗ ಅದೇನು ಹಾರ ಅಂತ ಐತಲ್ಲ ಅದಕ್ಕೆ ಮತ್ತು ಈ ಕಡೆ ಸೈಡೆಲ್ಲ ಕೈಗೆ ಅಲ್ಲೆಲ್ಲ ಹಚ್ಚೀನಿ ನಾನು. ಈ ಪೂರ್ತಿಯಾಗಿ ರೆಡಿ ಆದ್ಮ್ಯಾಗ ಒಂದ್ಸಲ ತೋರಿಸ್ತೇನೆ. ಯಾಕಂತಂದ್ರೆ ಇಲ್ಲಿ ಕೆಳಗೇನು ಸ್ವಲ್ಪ ಇನ್ನೂ ಆನೆ ಅದು ಬಂದೈತಲ್ಲ, ಅಲ್ಲಿ ಏನೂ ಹಚ್ಚಿಲ್ಲ ನಾನು. ಈ ಸೈಡ್ ನೋಡ್ರಿ, ನಮ್ಮ ಗಿರೀಶ್ನು ಕೂಡ ಒಂದು ಗಣಪತಿ ತೊಗೊಂಡು ರೆಡಿ ಮಾಡತ್ತಾನ. ಮತ್ತು ನೋಡ್ರಿ, ಇನ್ನು ನೆಕ್ಸ್ಟ್ ಗಣಪತಿ ಇದನ್ನು ನಾವು ಇಟ್ಕೋಬೇಕಂತ ಮಾಡಿವಿ. ಬಟ್ ಲಾಸ್ಟ್ ಮೂಮೆಂಟ್ ಒಳಗೆ ರೆಡಿ ಆದ್ಮ್ಯಾಗ ಯಾರು ತಗೋತಾರೋ ಯಾರು ಬಿಡ್ತಾರೋ ಗೊತ್ತಿಲ್ಲ. ಉಳಿದ್ರೆ ಇಟ್ಕೊಳ್ಳೋ ಲಕ್ಕಿದ್ರೆ ನಾವು ಇಟ್ಕೋತೀವಿ. ನೋಡ್ರಿ, ಈ ಗಣೇಶನ ಪೂರ್ತಿಯಾಗಿ ರೆಡಿ ಮಾಡಿದ್ಮ್ಯಾಗ ಯಾವ ಥರ ಕಾಣಿಸ್ತೈತೆ ಅನ್ನೋದು ಕೂಡ ನಿಮ್ಗೆ ತೋರ್ಸಾತೇನಿ. ಈ ಥರ ಕಾಣಿಸತೈತಿ. ಫುಲ್ ಅಂದರೆ ಫುಲ್ ಕ್ಯೂಟ್ ಕ್ಯೂಟ್ ಆಗೈತಿ ಮತ್ತು ಕ್ಯೂಟಾಗಿ ಕಾಣಿಸತೈತಿ ಮತ್ತು ಕಲರ್ನು ಚಂದ ಐತಿ ಮತ್ತು ಸಣ್ಣ ಗಣೇಶ ಪುಟಾಣಿ ಗಣೇಶ ಇದ್ದಂಗೆ ಐತಿ ಇದು. ಸರಿ ಫ್ರೆಂಡ್ಸ, ಇವತ್ತಿನ ಗಣೇಶ ಎರಡು ರೆಡಿ ಮಾಡಿದೆ ನಾನು. ಜಸ್ಟ್ ಎರಡು ಅಂದರೆ ಎರಡು ರೆಡಿ ಮಾಡೀನಿ. ಇನ್ನು ನೆಕ್ಸ್ಟ್ ಅಡುಗೆ ಕೆಲಸ ಮಾಡ್ಬೇಕು. ಬರ್ರಿ ನೋಡೋಣ ಏನು ಮಾಡೋದಂತ. ನೋಡಿರಿ, ಇವಾಗ ನೈಟ್ ಊಟಕ್ಕೆ ಏನಾದರೂ ಸ್ಪೆಷಲಾಗಿ ಮಾಡಿದ್ರೆ ಆಯ್ತು ಅಂದ್ಕೊಂಡು ನಾನು ಹೇಳಾತಿದ್ದೆ. ಅಷ್ಟರೊಳಗೆ ನಾನು ಮಾಡ್ಕೊಡ್ತೇನೆ ಅಂತ ಹೇಳ್ಬಿಟ್ಟು ನಮ್ಮ ಗಿರೀಶ್ ಮಾಡತ್ತಾರ. ಏನು ಮಾಡತ್ತಾನಂತಂದ್ರೆ ಜೀರಾ ರೈಸ್ ಮಾಡ್ಬೇಕಂತಂದು ಮಾಡತ್ತಾರ ಅವ್ರು. ನೋಡಿರಿ, ಈಗ ಈರುಳ್ಳಿ ಮತ್ತು ಚಿಲ್ಲಿ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿ ಮಾಡಿ ಇಟ್ಕೊಳತ್ತಾರ ಅವ್ರು. ಆಮೇಲೆ ಜೀರಾ ರೈಸ್ ಹೆಂಗೆ ಮಾಡ್ತಾನೆ ಅನ್ನೋದು ಕೂಡ ನಿಮ್ಗೆ ತೋರಿಸ್ತೀನಿ ಬರ್ರಿ.
ನೋಡಿ ಗಾಯ್ಸ್, ಇವ ಬಟ್ರ್ ಯೂಸ್ ಮಾಡತ್ತಾನ. ಬಟ್ ಇದನ್ನು ಜಾಸ್ತಿ ಮನೆಯೊಳಗೆ ಯೂಸ್ ಮಾಡಬಾರ್ದು. ಇವೇನೋ ಡಾಬಾ ಸ್ಟೈಲ್ ಮಾಡತ್ತಾನಂತ, ಹಿಂಗಾಗಿ ಸ್ವಲ್ಪ ಯೂಸ್ ಮಾಡತ್ತಾನ. ನಾವೆಲ್ಲ ಯೂಸ್ ಮಾಡಂಗಿಲ್ಲ, ಇವ ಯೂಸ್ ಮಾಡತ್ತಾನ.
ರುಚಿಗೆ ತಕ್ಕಷ್ಟು ಅಲ್ಲಿನ.
ನೋಡ್ರಿ, ಈಗ ಒಂದು ಬಾಳ್ಗಿ ತೊಗೊಂಡ್ಬಿಟ್ಟು ಅದಕ್ಕಿಷ್ಟು ಆಯಿಲ್ ಹಾಕೊಂಡಿವಿ. ನೋಡ್ರಿ, ಇದೇ ಏನು ಬಟ್ರ್ ಕಟ್ ಮಾಡಿ ಇಟ್ಕೊಂಡಿದ್ವಲ್ಲ ಅದನ್ನು ಹಾಕೊಳತ್ತೀವಿ ನಾವು ಇವಾಗ. ಇದಕ್ಕೆ ಜೀರಾ ಹಾಕೊಳತ್ತೀವಿ. ಈಗ ಎದಕ್ಕೆ ಹಾಕೋದು ಒಂದು ಜೀರಾ? ಫಸ್ಟಿಗೆ ಜೀರಾ ಹಾಕೋಬೇಕಾ? ಆಮೇಲೆ ಸ್ವಲ್ಪ ಕರಿಬೇವು ಸೊಪ್ಪು ಹಾಕೊಳತ್ತಾನ.
Chop onion.
ನೋಡ್ರಿ, ಇವಾಗ ನೆಕ್ಸ್ಟ್ ಸಣ್ಣದಾಗಿ ಪೀಸ್ ಮಾಡಿದಂಥ ಈರುಳ್ಳಿ ಮತ್ತು ಚಿಲ್ಲಿ ಹಾಕೊಳತ್ತೀವಿ ನಾವು.
ನೋಡ್ರಿ, ಇದನ್ನು ಕರೆಕ್ಟಾಗಿ ಫ್ರೈ ಮಾಡ್ಕೋಬೇಕು. ಅದೆಲ್ಲ ಹಸಿ ಹಸಿ ಇರೋದೆಲ್ಲ ಫ್ರೈ ಆಗ್ಬೇಕು. ನೋಡ್ರಿ, ಇಷ್ಟೆಲ್ಲ ಇದು ಸ್ವಲ್ಪ ಎಲ್ಲ ಈರುಳ್ಳಿ ಮತ್ತು ಕರಿಬೇವು ಇದೆಲ್ಲನೂ ಇದ್ರೊಳಗೆ ಫ್ರೈ ಆದ್ಮ್ಯಾಗ, ಎಣ್ಣೆ ಒಳಗೆ ಫ್ರೈ ಆದ್ಮ್ಯಾಗ ರೈಸ್ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋಬೇಕಾಗ್ತೈತಿ.
ಕೊತ್ತಂಬರಿ ಇಲ್ಲ ಹೇಳ್ರಿ.
ಕೊತ್ತಂಬರಿ ಇದ್ದಿದ್ರೆ ಹಾಕೋಬೋದಾಗಿತ್ತು. ನಮ್ಮ ಮನೆಯೊಳಗೆ ಕೊತ್ತಂಬರಿ ಖಾಲಿ ಆಗೈತಿ, ಅದಕ್ಕಾಗಿ ನಾವು ಕೊತ್ತಂಬರಿ ಹಾಕೊಂಡಿಲ್ಲ.
ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡು
ನೋಡಿ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಉಪ್ಪು ಹಾಕೊಳತ್ತೀವಿ ನಾವು. ಇದೆಲ್ಲ ಪೂರ್ತಿಯಾಗಿ ಮುಗ್ದೈತೆ ಅಂತ ಅನಿಸ್ತೈತಿ. ಮುಗ್ದೈತಿ. ಮುಗಿದ್ಮ್ಯಾಗ ಸ್ವಲ್ಪ ಉಪ್ಪು ಹಾಕೊಳತ್ತೀವಿ ಮ್ಯಾಗ. ಇಷ್ಟ ಆದ್ರೆ ಸಿಂಪಲ್ಲಾಗಿ ಜೀರಾ ರೈಸ್ ಮುಗೀತು.
ನಾವು ಮಾಡಿ ಟೇಸ್ಟ್ ಆದಿಲ್ಲ ನಂಗೆ. ಟೇಸ್ಟ್ ಆಗಿದೆ.
ಟೇಸ್ಟ್ ಆಗೈತಿ. ಸ್ವಲ್ಪ ಉಪ್ಪು ಕಡಿಮೆ ಆಗಿತ್ತು, ಅದಕ್ಕೆ ಸ್ವಲ್ಪ ಎಕ್ಸ್ಟ್ರಾ ಉಪ್ಪು ಹಾಕೊಳತ್ತೀವಿ ನಾವು ಇದಕ್ಕೆ. ನಿಮ್ಮ ಹೋಟೆಲ್ದಾಗ ಹೆಂಗೋ ಮಾಡ್ತಾರಲ್ಲ ಹಂಗೆ ಮಾಡಿ ಎತ್ತಾರಲ್ಲ. ನಿಮ್ಮ ಹೋಟೆಲ್ದಾಗ ಹಂಗೆ ಎತ್ತ.
ರೈಸ್ ಮುಗ್ದೈತಿ.
ಸರಿ ಫ್ರೆಂಡ್ಸ್, ಇವಾಗ ಬಿಸಿ ಬಿಸಿಯಾಗಿ ಜೀರಾ ರೈಸ್ ರೆಡಿ ಆಯಿತು. ಹಾಯ್, ಹಲೋ, ನಮಸ್ತೆ ಫ್ರೆಂಡ್ಸ್. ನೋಡಿರಿ, ಇವಾಗ ನಿನ್ನೆ ಲಾಗ್ನ ನಾನು ಕಂಟಿನ್ಯೂ ಮಾಡತ್ತೀನಿ. ನಿನ್ನೆ ಯಾಕಂತಂದ್ರೆ ಭಾಳ ಲೇಟ್ ಆತ. ಅದಾದ್ಮ್ಯಾಗ ಊಟ ಎಲ್ಲ ಮಾಡಿಬಿಟ್ಟು ಸುಮ್ಮನೆ ಮಲ್ಕೊಂಡ್ಬಿಟ್ಟಿವಿ. ನಿನ್ನೆ ನಾನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಗಣಪತಿ ಯಾವ್ಯಾವ ಥರ ಅದಾವ ಅನ್ನೋದು ಕೂಡ ನಿಮಗೆಲ್ಲರಿಗೂ ತೋರಿಸಿದೆ ನಾನು.
ಅದ ವಿಡಿಯೋನ ನಾನು ಇವತ್ತು ಕೂಡ ಕಂಟಿನ್ಯೂ ಮಾಡತ್ತೀನಿ. ಯಾಕಂತಂದ್ರೆ ನಿನ್ನೆ ನಾನು ಡಿಟೇಲಾಗಿ ಯಾವ ಥರ ಡೆಕೋರೇಷನ್ ಮಾಡತ್ತೀನಿ ಅನ್ನೋದನ್ನು ನಿಮ್ಗೆ ತೋರ್ಸೋಕ್ಕಾಗಲಿಲ್ಲ. ಮತ್ತು ಖುಷಿನೂ ಗದ್ದಲ ಮಾಡತ್ತಿದ್ಲು, ಅಷ್ಟಾಗಿ ನಮ್ಮ ಹಸ್ಬೆಂಡ್ ತಮ್ಮನೂ ಡೆಕೋರೇಷನ್ ಮಾಡತ್ತಿದ್ದಲ್ಲ, ಹೀಗಾಗಿ ಸ್ವಲ್ಪ ಜಾಸ್ತಿ ಡಿಸ್ಟರ್ಬೆನ್ಸ್ ಇತ್ತು, ಹೀಗಾಗಿ ನಾನು ತೋರ್ಸೋಕ್ಕಾಗಲಿಲ್ಲ. ಇವತ್ತು ಒಂದು ಡೆಕೋರೇಷನ್ ಅರ್ಧ ಮಾಡಿ ಇಟ್ಟು ಹೋಗ್ಯಾನ ಇವ, ನಮ್ಮ ಹಸ್ಬೆಂಡ್ ಇಟ್ಟು ಹೋಗ್ಯಾನ. ಆದ್ರೆ ಅದನ್ನು ಬಿಡ್ತೇನೆ ನಾನು. ನೆಕ್ಸ್ಟ್ ನಾನು ಒಂದು ಹೊಸದು ಗಣೇಶ ತೊಗೊಂಡು ಡೆಕೋರೇಷನ್ ಮಾಡ್ತೀನಿ. ಯಾವ ಥರ ಮಾಡ್ತೀನಿ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ. ಬರ್ರಿ, ಇಲ್ಲೇ ಕ್ಲಿಯರಾಗಿ ತೋರಿಸ್ತೀನಿ, ಬರ್ರಿ ನೋಡೋಣ ಯಾವ ಥರ ಮಾಡ್ತೀನಿ, ಏನೇನು ಸ್ಟೋನ್ ಎಲ್ಲ ಯೂಸ್ ಮಾಡ್ತೇನೆ ಅನ್ನೋದನ್ನು ನಿಮಗೆ ಡೀಟೇಲಾಗಿ ತೋರಿಸ್ತೀನಿ. ಬರ್ರಿ. ಇವಾಗ ಯಾವ ಗಣೇಶನ ತೊಗೋಬೇಕಂತಂದ್ರೆ ಈಗ ಆಲ್ಮೋಸ್ಟ್ ಎಲ್ಲ ದೊಡ್ಡ ದೊಡ್ಡ ಗಣೇಶನ ಮಾತ್ರ ಇಲ್ಲಿ ಇಟ್ಟೋಗ್ಯಾರ. ಉಳಿದಿದ್ದು ಎಲ್ಲ ಚಿಕ್ಕ ಚಿಕ್ಕ ಇದ್ದಿದ್ದು ಎಲ್ಲ ಶಾಪಿಗೆ ಓದ್ಬಿಟ್ಟಾರ. ಈಗ ದೊಡ್ಡ ಗಣೇಶನ ತೊಗೊಂಡು ಮಾಡ್ಬೇಕು ನಾನು. ಮಾಡಿದ್ರೆ ನನಗೆ ಇಷ್ಟ ಆದಿದ್ದು ಯಾವ್ದಾರ ಒಂದು ತೊಗೊಂಡು ಮಾಡ್ತೀನಿ ನಾನು. ನೋಡಿರಿ, ಇವಾಗ ಇಲ್ಲೊಂದು ಗಣೇಶ ಐತಿ, ಇದನ್ನು ತೊಗೊಂಡು ಮಾಡ್ತೀನಿ. ಯಾವ ಥರ ಮಾಡ್ತೇನೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೀನಿ. ವೇಟ್ ಮಾಡಿರಿ, ಒಂಚೂರು ವೇಟ್ ಮಾಡಿರಿ. ಯಾಕಂತಂದ್ರೆ ಗಣೇಶನ ತೊಗೊಂಡು ಇಲ್ಲೆಲ್ಲ ರೆಡಿ ಮಾಡ್ಕೋಬೇಕೀಗ. ಇಲ್ಲೆಲ್ಲ ಸ್ಟೋನ್ಸ್ ಅವನ್ನೆಲ್ಲನೂ ಒಂಥರ ಇಟ್ಬಿಟ್ಟಾರ, ಇಲ್ಲೆಲ್ಲ ಗಜಿ ಬಿಜಿ ಗಜಿ ಬಿಜಿ ಇಟ್ಬಿಟ್ಟಾರ. ಅವನ್ನೆಲ್ಲ ತೆಗೆದುಬಿಟ್ಟು ನೀಟಾಗಿ ಇಟ್ಕೊಂಡು ಆಮೇಲೆ ನಾನು ವೀಡಿಯೋ ಕಂಟಿನ್ಯೂ ಮಾಡ್ತೀನಿ. ತಡೀರಿ.
ನೋಡಿ ಫ್ರೆಂಡ್ಸ್, ನಾನು ಏನೋ ಒಂದು ಆರ್ಡ್ರ್ ಮಾಡಿದ್ದೆ, ಅದು ಜಸ್ಟ್ ಬಂತು ಪಾರ್ಸೆಲ್. ನೋಡ್ರಿ, ಇದನ್ನು ಓಪನ್ ಮಾಡ್ತೇನೆ ಇವಾಗ. ಏನೈತೆ ಅನ್ನೋದನ್ನು ನಿಮಗೂ ಕೂಡ ತೋರಿಸ್ತೇನೆ. ಬರ್ರಿ, ಇದ್ರೊಳಗೆ ಏನೈತೆ ಅನ್ನೋದನ್ನು ನೋಡೋಣ್ರಿ. ಏನೈತಿ ಇದ್ರಾಗ ಸೋನು?
ಖುಷಿ, ಇದ್ರೊಳಗೆ ಏನೈತಿ? ಏನಾಗಿರಬಹುದು ಇದು? Wow, necklace ನೋಡ್ರಿ ಇಲ್ಲೇ. ಈ ಥರ ಒಂದು ನೆಕ್ಲೆಸ್ ಬೇಕಾಗಿತ್ತು ನನಗೆ. ಯಾಕಂತಂದ್ರೆ ನಾನು ಮೊನ್ನೆ ಒಂದೆರಡು ಸಾರಿ ತೊಗೊಂಡಿದ್ನಲ್ಲ, ಅದಕ್ಕೆ ವೇರ್ ಮಾಡೋಕೆ ಬೇಕಾಗಿತ್ತು. ಅದ್ರ ಸಂಬಂಧಾಗಿ ಇದನ್ನು ಆರ್ಡ್ರ್ ಮಾಡಿದ್ದೆ. ಇದು ಇವತ್ತು ಬಂತ. ನೋಡ್ರಿ ಹೆಂಗೈತಿ ಅನ್ನೋದನ್ನು. ನಂಗಂತೂ ಭಾಳ ಇಷ್ಟ ಆಯಿತು. ಇದನ್ನು ನೆಕ್ಸ್ಟ್ ಟೈಮ್ ನಾನು ಸೀರೆ ಹಾಕೊಂಡಾಗ ಹಾಕೋತೇನೆ. ಇವಾಗಂತೂ ಹಂಗೆ ತೆಗೆದಿಟ್ಕೋತೇನೆ. ಭಾಳ ಅಂದ್ರೆ ಭಾಳ ಇಷ್ಟ ಆಯ್ತು. ಮತ್ತು ಚಲೋನೂ ಬಂದೈತಿ, ಚೆನ್ನಾಗೈತಿ, ಕ್ವಾಲಿಟಿ ಕೂಡ ಚೆನ್ನಾಗೈತಿ. ನೋಡ್ರಿ ಇಲ್ಲಿ. ಹೂ ನೀರು ನೋಡ್ರಿ, ಈ ಥರ ಇಯರಿಂಗ್ಸ್ ಬಂದಾವ, ಈ ಥರ ನೆಕ್ಲೆಸ್ ಐತಿ. ಭಾಳ ಅಂದ್ರೆ ಭಾಳ ಚಂದ ಐತಿ. ಮತ್ತು ಇವು ಸ್ಟೋನ್ಸ್ನು ಭಾಳ ಚಂದ ಅದಾವ, ಫುಲ್ ಹೊಳಿತಾವ ಪಳ ಪಳ ಅಂತಂದು. ಸರಿ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಭಾಳ ಲೆಂದಿಯಾಗಿ ಆಗ್ತೈತಿ. ಇವತ್ತಿನ ವೀಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡತ್ತೀನಿ. ಇವತ್ತಿನ ವೀಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ. ಮತ್ತು ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಹೊಸಬ್ರದೀರಿ, ಸಬ್ಸ್ಕ್ರೈಬ್ ಮಾಡ್ಕೋರಿ. ಮಾಡ್ಕೊಂಡ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋನ ನೋಡಿರಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಇಲ್ಲಿಗೆ ಮುಗ್ಸಾತೀನಿ. Tata, bye bye, take care, see you. Tata Tata ಮಾಡಿ, ಟಾಟಾ.